ಆತ್ಮೀಯ ಮುದ್ದು ಮಕ್ಕಳಿಗೆ Tejas science and maths YouTube ಚಾನಲ್ಗೆ ಸ್ವಾಗತ. ಇಂದು ನಾವು 5ನೇ ತರಗತಿ ಗಣಿತ ವಿಷಯ ಭಾಗ 2ರಲ್ಲಿ 2ನೇ ಅಧ್ಯಾಯ ಭಾಗಾಕಾರ. ಈ ಅಧ್ಯಾಯದಲ್ಲಿ ಅಭ್ಯಾಸ 2.2 ಇದರಲ್ಲಿ 3 ಉಪಪ್ರಶ್ನೆಗಳಿವೆ. ಇದನ್ನು ಮಾಡೋಣ. ಇದರಲ್ಲಿ ಏನದ ಅಂತಂದ್ರೆ ಗುಣಾಕಾರ ಮತ್ತು ಭಾಗಾಕಾರ ಎರಡು ಕ್ರಿಯೆಗಳನ್ನು ಹೊಂದಿರುವ ಸಮಸ್ಯೆಗಳನ್ನು ಕೊಟ್ಟಿದ್ದವರಿ. ಈ ಒಂದು ಪ್ರಶ್ನೆಯಲ್ಲಿ ಮೊದಲು ಎರಡು ಕ್ರಿಯೆಗಳು ಮಾಡಬೇಕು ರೀ. ಮೊದಲು ಗುಣಾಕಾರ ಮಾಡಿ ಆನಂತರ ಭಾಗಾಕಾರ ಮಾಡಬೇಕು. ಒಂದನೇ ಮುಖ್ಯ ಪ್ರಶ್ನೆ, ಕೆಳಗಿನ ಲೆಕ್ಕಗಳನ್ನು ಬಿಡಿಸಿ. ಒಂದನೇ ಉಪಪ್ರಶ್ನೆ, ಕಿತ್ತಳೆಯ ತೋಟದಲ್ಲಿ 82 ಕಿತ್ತಳೆಯ ಗಿಡಗಳಿವೆ. ಒಬ್ಬ ರೈತನು ಪ್ರತಿ ಒಂದು ಗಿಡದಿಂದ 60 ಕಿತ್ತಳೆಯ ಹಣ್ಣುಗಳನ್ನು ಕೀಳುತ್ತಾನೆ. ಅವುಗಳನ್ನು ಪ್ರತಿ ಪೆಟ್ಟಿಗೆಯಲ್ಲಿ 12 ಹಣ್ಣುಗಳಂತೆ ತುಂಬಿದರೆ ಆ ಎಲ್ಲ ಹಣ್ಣುಗಳನ್ನು ತುಂಬಲು ಎಷ್ಟು ಪೆಟ್ಟಿಗೆಗಳನ್ನು ಬೇಕಾಗುತ್ತದೆ? ಒಂದು ಕಿತ್ತಳೆ ತೋಟ ಅದ ರೀ. ಆ ತೋಟದಲ್ಲಿ 82 ಗಿಡಗಳವ ರೀ. ಆ 82 ಗಿಡಗಳಲ್ಲಿ ಪ್ರತಿಯೊಂದು ಗಿಡದಿಂದ 60 60 ಕಿತ್ತಳೆ ಹಣ್ಣುಗಳನ್ನು ಏನು ಮಾಡ್ತಾರೆ, ಕೀಳಿಸ್ತಾನೆ ರೀ. ಕೀಳಿದಾಗ 82 ಗಿಡಗಳಲ್ಲಿ ಎಷ್ಟು ಅಂತಂದ್ರೆ ಇದರಿಂದ ಇದಕ್ಕೆ ಏನು ಮಾಡೋಕೆ, ಗುಣಾಕಾರ ಮಾಡಬೇಕು. ಇದು ಮೊದಲನೇ ಕ್ರಿಯೆ. ಏನು ಮಾಡಬೇಕು, ಗುಣಾಕಾರ ಮಾಡಬೇಕು. ಮತ್ತು ಗುಣಾಕಾರ ಮಾಡಿದಂಥ ಬಂದಂಥ ಆನ್ಸರ್ ಏನು ಮಾಡ್ಬೇಕಂದ್ರೆ ಪ್ರತಿ ಪೆಟ್ಟಿಗೆಯಲ್ಲಿ 12 ಹಣ್ಣುಗಳಂತ ತುಂಬ್ತಾರೆ ರೀ. ಒಂದು ಪೆಟ್ಟಿಗೆ ಕಾಟನ್ ಇರ್ತಲ್ಲ, ಕಾಟಲ್ಲಿ ಎಷ್ಟು 12 ಹಣ್ಣುಗಳನ್ನು ತುಂಬಿದಾಗ ಎಷ್ಟು ಪೆಟ್ಟಿಗೆಗಳನ್ನು ಬೇಕಾಗುತ್ತಂತೆ, ಇವೆಲ್ಲ ಹಣ್ಣುಗಳನ್ನು ತುಂಬಲು ಎಷ್ಟು ಪೆಟ್ಟಿಗೆಗಳನ್ನು ಬೇಕಾಗುತ್ತದೆ ಅಂತ ಇದನ್ನು ಪರಿಹಾರದಲ್ಲಿ ಬಿಡಿಸೋಣ. ಅಭ್ಯಾಸ 2.2 ಒಂದನೇ ಉಪಪ್ರಶ್ನೆ ಪರಿಹಾರದಲ್ಲಿ ಬರೆದಾಗ ಕಿತ್ತಳೆ ತೋಟದಲ್ಲಿನ ಕಿತ್ತಳೆ ಗಿಡಗಳ ಸಂಖ್ಯೆ ಎಷ್ಟದ ಅಂತಂದಾಗ 82 ರೀ. ಪ್ರತಿಯೊಂದು ಗಿಡದಿಂದ ಕೀಳುವ ಕಿತ್ತಳೆ ಹಣ್ಣುಗಳ ಸಂಖ್ಯೆ 60. ಒಟ್ಟು ಕಿತ್ತಳೆ ಹಣ್ಣುಗಳು ಎಷ್ಟಂತಾಗ 80 ಇಂಟು 60 ಮಾಡ್ಬೇಕು ರೀ. ಇಲ್ಲಿ ಗುಣಾಕಾರ ಮಾಡಿದಾಗ 2 ಅಂಕಿಯ ಗುಣಾಕಾರ ಆಗುತ್ತದೆ. 0 2 0, 0 8 0, 6 2 12, 12ಕ್ಕೆ 2 ಕೈಲೇ 1, 6 8 48, 48 1 49, 0 2 9 4. ಒಟ್ಟು ಅಂತಂದ್ರೆ ಎಲ್ಲ ಹಣ್ಣುಗಳು ಎಷ್ಟಾಯ್ತಾರೆ ಅಂತಂದ್ರೆ 4920 ಹಣ್ಣುಗಳು ಆಯ್ತಾವೆ ರೀ. ಅದೇ ರೀತಿ ಇಲ್ಲಿ ಪ್ರತಿ ಪೆಟ್ಟಿಗೆಯಲ್ಲಿ ತುಂಬುವ ಕಿತ್ತಳೆ ಹಣ್ಣುಗಳ ಸಂಖ್ಯೆ ಎಷ್ಟು ರೀ? ಪ್ರತಿ ಪೆಟ್ಟಿಗೆಯಲ್ಲಿ ಎಷ್ಟು ತುಂಬಲತ್ತಾರ ಅಂತದ 12 ಹಣ್ಣುಗಳನ್ನು ತುಂಬಲತ್ತಾರೆ ರೀ. ಎಲ್ಲ ಹಣ್ಣುಗಳನ್ನು ತುಂಬಲು ಬೇಕಾಗುವ ಪೆಟ್ಟಿಗೆಗಳ ಸಂಖ್ಯೆ ಅಂತಂದ್ರೆ ಏನು ಮಾಡಬೇಕು? 4920ಕ್ಕೆ 12ರಿಂದ ಏನು ಮಾಡಬೇಕು? ಭಾಗಾಕಾರ ಮಾಡ್ಬೇಕು ರೀ. ಭಾಗಾಕಾರ ಮಾಡಿದಾಗ 12 ನಾಲ್ಕಲೆ 48, ಒಂಬತ್ತರಲ್ಲಿ ಎಂಟನ್ನು ಕಳೆದಾಗ 1, ನಾಲ್ಕರಲ್ಲಿ ನಾಲ್ಕನ್ನು ಕಳೆದಾಗ 0, ಇದು ಎರಡನ್ನು ಕೆಳಗಿಳಿಸ್ಕೊಂಡಾಗ 12 ಆಗುತ್ತದೆ. 12 ಒಂದಲೇ 12, ಎರಡರಲ್ಲಿ ಎರಡು ಕಳೆದಾಗ 0, ಒಂದರಲ್ಲಿ ಒಂದು ಕಳೆದಾಗ 0. ಈ ಸೊನ್ನೆಯನ್ನು ಇಲ್ಲಿ ಇಳಿಸ್ಕೊಂಡಾಗ ಅಥವಾ ಇದು ಸೊನ್ನೆ ಎಂಬುದು ನೇರವಾಗಿ ಇಲ್ಲಿ ಇಳಿಸ್ಕೊಂಡಾಗ ಎಷ್ಟು? 210. ಎಷ್ಟು ಬಂತು? 210. 410. ಎಷ್ಟು ಬಂತು ಅಂತಂದಾಗ 410. ಆದ್ದರಿಂದ ಎಲ್ಲ ಕಿತ್ತಳೆಯ ಹಣ್ಣುಗಳನ್ನು ತುಂಬಲು ಬೇಕಾಗುವ ಪೆಟ್ಟಿಗೆಗಳ ಸಂಖ್ಯೆ ಎಷ್ಟು ಅಂತಂದ್ರೆ 410. ಇಲ್ಲಿಗೆ ಒಂದನೇ ಉಪಪ್ರಶ್ನೆ ಮುಗೀತು. ಎರಡನೇ ಉಪಪ್ರಶ್ನೆ, ಒಂದು ಶಾಲೆಯ 15 ವಿದ್ಯಾರ್ಥಿಗಳು ಒಂದು ವಾಹನವನ್ನು ಪ್ರತಿ ಕಿಲೋಮೀಟರ್ಗೆ 9 ರೂಪಾಯಿ ದರದಂತೆ ಬಾಡಿಗೆಗೆ ತೆಗೆದುಕೊಳ್ಳುತ್ತಾರೆ. ಅವರು 325 ಕಿಲೋಮೀಟರ್ ದೂರ ಕ್ರಮಿಸಿದರೆ ಪ್ರತಿ ವಿದ್ಯಾರ್ಥಿಯು ನೀಡಬೇಕಾದ ಹಣವನ್ನು ಲೆಕ್ಕ ಹಾಕಿ. ಒಂದು ಶಾಲೆಯಲ್ಲಿ 15 ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂತಂದ್ರೆ ಒಂದು ಬಾಡಿಗೆಗಾಗಿ ಒಂದು ಕಾರನ್ನು ಅಥವಾ ಏನೋ ಒಂದು ವಾಹನವನ್ನು ತೆಗೆದುಕೊಳ್ತಾರೆ ರೀ. ಆ ವಾಹನವನ್ನು ಒಂದು ಕಿಲೋಮೀಟ್ರಿಗೆ ಎಷ್ಟು ರೂಪಾಯಿ ತೆಗೆದುಕೊಳ್ತದೆ? 9 ರೂಪಾಯಿ ತೆಗೆದುಕೊಳ್ತದೆ. ಹಾಗಾದರೆ 325 ಕಿಲೋಮೀಟ್ರಕ್ಕೆ ಎಷ್ಟು ರೂಪಾಯಿ ಅಂತ ಮೊದಲು ಕಂಡು ಹಿಡ್ಬೇಕು. ಇದರಿಂದ ಇದಕ್ಕೆ ಗುಣಾಕಾರ ಮಾಡ್ಬೇಕು ರೀ. ಗುಣಾಕಾರ ಮಾಡಿದಾಗ ಬಂದಂಥ ಆನ್ಸರ್ ಏನಿರ್ತದೆ ನೋಡಿರಿ, ಅದು ಪ್ರತಿಯೊಬ್ಬರು ಎಷ್ಟು ರೂಪಾಯಿ ನೀಡಿದ್ರು ಎಲ್ಲರೂ ಶೇರ್ ಮಾಡಬೇಕಿಲ್ಲ, ಎಷ್ಟು ರೂಪಾಯಿ ಒಬ್ಬೊಬ್ಬರಿಗೆ ಎಷ್ಟು ಅಂತ ಮಾಡ್ತಾರಲ್ಲ, ಹಂಗೆ ಒಬ್ಬೊಬ್ಬರಿಗೆ ಎಷ್ಟು ಅಂತಂದಾಗ ಅದು ಏನು ಮಾಡಬೇಕು, ಬಂದಂಥ ಎರಡು ಗುಣಾಕಾರ ಮಾಡಿ ಬಂದಂಥ ಗುಣಲಬ್ಧಕ್ಕೂ 15ರಿಂದ ಭಾಗಾಕಾರ ಮಾಡೋದು ನಮಗೆ ಏನು ಸಿಗ್ತದೆ, ಆನ್ಸರ್ ಸಿಗ್ತದೆ ರೀ. ಅದನ್ನು ನೀಟಾಗಿ ಪರಿಹಾರದಲ್ಲಿ ಬರೆಯೋಣ. ಪರಿಹಾರದಲ್ಲಿ ವಿದ್ಯಾರ್ಥಿಗಳು ಕ್ರಮಿಸಿದ ದೂರ ಎಷ್ಟು ರೀ? 325 ಕಿಲೋಮೀಟರ್. ಪ್ರತಿ ಕಿಲೋಮೀಟರ್ಗೆ ಕೊಡುವ ಬಾಡಿಗೆ ಎಷ್ಟು? 9 ರೂಪಾಯಿ. ಒಟ್ಟು ಕೊಡಬೇಕಾದ ಬಾಡಿಗೆ ಹಣ ಅಂತಂದ್ರೆ ಇದರಿಂದ ಏನು ಮಾಡ್ಬೇಕು ರೀ, 325ಕ್ಕೆ 9ರಿಂದ ಗುಣಾಕಾರ ಮಾಡ್ಬೇಕು ರೀ. ಗುಣಾಕಾರ ಮಾಡಿದಾಗ ಒಂಬತ್ತೈದಲೇ ನಲ್ವತ್ತೈದು, ನಲ್ವತ್ತೈದಕ್ಕೆ ಐದು, ಕೈಲಿ ನಾಲ್ಕು, ಒಂಬತ್ತೆರಡು ಹದಿನೆಂಟು, ನಾಲ್ಕು 22, 22ಕ್ಕೆ ಎರಡು, ಕೈಲಿ ನಾಲ್ಕು, ಒಂಬತ್ತು ಮೂರಲೆ 27, ಎರಡು 29. ಕೊಡಬೇಕಾದ ಒಟ್ಟು ಹಣ ಎಷ್ಟು ಅಂತಂದಾಗ ರೂಪಾಯಿ 2925. ಒಟ್ಟು ಕೊಡಬೇಕಾದ ಹಣ ಎಷ್ಟು ಅಂತಂದ್ರೆ 325 ಕಿಲೋಮೀಟರ್ ದೂರ ಕ್ರಮಿಸಿದಾಗ ಕೊಡಬೇಕಾದ ಬಾಡಿಗೆ ಎಷ್ಟು? 2925. ಈಗ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಂದರೆ 15. ಪ್ರತಿ ವಿದ್ಯಾರ್ಥಿ ನೀಡಬೇಕಾದ ಹಣ ಅಂತಂದ್ರೆ ಇದರಿಂದ ಇದಕ್ಕೆ ಏನು ಮಾಡಬೇಕು ರೀ? ಭಾಗಾಕಾರ ಮಾಡಬೇಕು. ಈಗ 2925 ಭಾಗಿಸು 15, 15ರ ಮಧ್ಯದಲ್ಲಿ 29 ಬರೋದಿಲ್ಲ ರೀ. ಈಗ ಏನು ಮಾಡ್ಬೇಕು? ಸಮೀಪದ ಸಂಖ್ಯೆ ತೆಗೆದುಕೊಳ್ಬೇಕು. ಸಮೀಪದ ಸಂಖ್ಯೆ ಅಂತ ಅಂದಾಗ 1 ಬರುತ್ತದೆ. 15 ಒಂದಲೇ 15, 9ರಲ್ಲಿ 5 ಕಳೆದಾಗ 4, 1ರಲ್ಲಿ 2ರಲ್ಲಿ 1ನ್ನು ಕಳೆದಾಗ 1. ಇಲ್ಲಿ ಈ 2ನ್ನು ಕೆಳಗಿಸ್ಕೊಂಡಾಗ 142 ಆಗುತ್ತದೆ. 15 ಎಷ್ಟಲೇ 142? 15 ಮಗ್ಗದಲ್ಲಿ 142 ಬರೋದಿಲ್ಲ. ಬರೋದಿಲ್ಲ ಅಂತಂದ್ರೆ ಏನು ಮಾಡ್ಬೇಕು? ಈ 15ರ ಮಗ್ಗದಲ್ಲಿ ಇದ್ರ ಸಮೀಪ ಯಾವ್ದು ಇರ್ತದೆ ನೋಡ್ರಿ, ಚಿಕ್ಕದ, ಆ ಸಂಖ್ಯೆಯನ್ನು ತೆಗೆದುಕೊಳ್ಬೇಕು. ಆ ಸಂಖ್ಯೆ ಯಾವುದು ಅಂತ 135. ಎಷ್ಟಲೇ ಅಂತಂದ್ರೆ 9ಲೇ 135. ಈಗ ಏನು ಮಾಡಬೇಕು? ಮತ್ತೆ ಕಳಿಬೇಕು. 2ರಲ್ಲಿ 5ನ್ನು ಕಳೆಯೋಕ್ಕಾಗಲ್ಲ, 12ರಲ್ಲಿ 5ನ್ನು ಕಳಿಬೇಕು, 7 ಬರುತ್ತದೆ. ಇಲ್ಲಿ 3, 3ರಲ್ಲಿ 3 ಕಳೆದಾಗ 0, 1ರಲ್ಲಿ 1 ಕಳೆದಾಗ 0. 5ನ್ನು ಕೆಳಗಿಳಿಸ್ಕೋಬೇಕು, 75 ಆಗುತ್ತದೆ. 15 ಎಷ್ಟಲೇ 75 ಅಂತಂದಾಗ 15 ಐದಲೇ 75, 5ರಲ್ಲಿ 5 ಕಳೆದ್ರೆ ಎಷ್ಟು? 0, 7ರಲ್ಲಿ 7 ಕಳೆದಾಗ 0. ಆದ್ದರಿಂದ ಪ್ರತಿ ವಿದ್ಯಾರ್ಥಿಯು ನೀಡಬೇಕಾದ ಹಣ ಎಷ್ಟಂತಂದ್ರೆ ರೂಪಾಯಿ 195. ಇಲ್ಲಿಗೆ ಎರಡನೇ ಉಪಪ್ರಶ್ನೆ ಮುಗೀತು ಮಕ್ಕಳೇ. ಮೂರನೇ ಉಪಪ್ರಶ್ನೆ, ಅನಿತಾಳ ಹತ್ತಿರ ಇರುವ ಹಸು ಒಂದು ದಿನಕ್ಕೆ 8 ಲೀಟರ್ ಹಾಲನ್ನು ನೀಡುತ್ತದೆ. 1 ಲೀಟರ್ ಹಾಲಿನ ಮಾರುವ ಬೆಲೆಯು ರೂಪಾಯಿ 18. ಅವಳು ಒಂದು ತಿಂಗಳಲ್ಲಿ ಗಳಿಸಿದ ಹಣವನ್ನು ತನ್ನ 4 ಮಕ್ಕಳಿಗೆ ಸಮನಾಗಿ ಹಂಚಿದರೆ ಪ್ರತಿಯೊಬ್ಬರಿಗೆ ಎಷ್ಟು ಹಣವನ್ನು ದೊರೆಯುತ್ತದೆ? ಅನಿತಾಳ ಹತ್ತಿರ ಒಂದು ಹಸು ಅದ ರೀ, ಅದು ದಿನಕ್ಕೆ ಎಷ್ಟು? 8 ಲೀಟರ್ ಹಾಲು ನೀಡ್ತದೆ ರೀ. ಹಾಲು ನೀಡಿದಾಗ ಅದು 1 ಲೀಟರ್ ಹಾಲಿನ ಬೆಲೆ ಎಷ್ಟು? 18 ರೂಪಾಯಿ ಅಂತಂದ್ರೆ ಒಂದು ದಿನದ ಸಂಪಾದನೆ ಎಷ್ಟಾಯ್ತು? 18 ಎಂಟ್ಲೆ 144 ಆಯ್ತದೆ ರೀ. ಒಂದು ದಿನದ ಸಂಪಾದನೆ 144 ಆದಾಗ ಒಂದು ತಿಂಗಳಿನ ಸಂಪಾದನೆ ಎಷ್ಟು ಅಂತ ಏನು ಮಾಡಬೇಕು? ಗುಣಾಕಾರ ಮಾಡ್ಬೇಕು. 144ಕ್ಕೆ 30ರಿಂದ ಏನು ಮಾಡ್ಬೇಕು? ಗುಣಾಕಾರ. 30ರಿಂದ ಯಾಕೆ ಮಾಡ್ಬೇಕಂತ ಒಂದು ತಿಂಗಳಿನಲ್ಲಿ 30 ದಿನಗಳು ಇರ್ತಾವೆ ರೀ. ಅದರಿಂದ 30ರಿಂದ ಏನು ಮಾಡಬೇಕು? ಗುಣಾಕಾರ ಮಾಡ್ಬೇಕು. ಗುಣಾಕಾರ ಬಂದಂಥ ಆನ್ಸರ್ ಎಂಬುದು ಅವರು ಏನು ಮಾಡ್ತಾರೆ ಅಂತಂದ್ರೆ ಅನಿತಾರವರು 4 ಮಕ್ಕಳಿಗೆ ಸಮನಾಗಿ ಹಂಚುತ್ತಾರೆ. ಅಂದಾಗ ಪ್ರತಿಯೊಬ್ಬರಿಗೆ ಎಷ್ಟೆಷ್ಟು ಬರ್ತದೆ ಎಂಬುದು ಪರಿಹಾರದಲ್ಲಿ ನೋಡೋಣ. ಮೂರನೇ ಉಪಪ್ರಶ್ನೆ ಪರಿಹಾರ.
ಅನಿತಾಳ ಹಸು ಒಂದು ದಿನಕ್ಕೆ ಕೊಡುವ ಹಾಲು ಎಷ್ಟು ಕೊಡ್ಲತ್ತರಿ ಅಂತಂದ್ರೆ 8 ಲೀಟ್ರ್ ಹಾಲು ಕೊಡ್ಲತ್ತರಿ ಒಂದು ದಿನಕ್ಕೆ. 1 ಲೀಟರ್ನ ಹಾಲಿನ ಬೆಲೆ ಎಷ್ಟು ರೀ? 18 ರೂಪಾಯಿ. ಪ್ರತಿದಿನ ಅನಿತಾಳಿಗೆ ದೊರೆಯುವ ಹಣ ಎಷ್ಟು ಅಂತ 18 ಎಂಟ್ಲೆ 144 ರೂಪಾಯಿ. ಎಷ್ಟು ರೀ? 144. ಹಾಗಾದರೆ ಒಂದು ತಿಂಗಳಿಗೆ ಎಷ್ಟು ಅಂತಂದಾಗ, ಒಂದು ತಿಂಗಳಿಗೆ ದೊರೆಯುವ ಹಣ ಎಷ್ಟು ಅಂತಂದಾಗ 144 ಗುಣಿಲೆ 30 ಮಾಡ್ಬೇಕು ರೀ. 30 ಏನಂತಂದಾಗ ಒಂದು ತಿಂಗಳಿನಲ್ಲಿರುವ ದಿನಗಳು. ನಮಗೆ ಒಂದು ದಿನದ ಸಿಕ್ಕದ, ಒಂದು ತಿಂಗಳಿನ ಅಂತಂದ್ರೆ ಇಲ್ಲಿ ಗುಣಾಕಾರ ಮಾಡ್ಬೇಕು ರೀ. 0 ನಾಲ್ಕಲೆ 0, 0 ನಾಲ್ಕಲೆ 0, 0 ನಾಲ್ಕಲೆ 0. ಈಗ 3 ದಿನ, 3 ನಾಲ್ಕಲೆ 12ಕ್ಕೆ 2, ಕೈಲೇ 1, 3 ನಾಲ್ಕಲೆ 12, 1 13, ಕೈಲೇ 1, 3 ಒಂದಲೇ 3, 1 4. ಇದನ್ನು ಕೂಡಿಸಿದಾಗ 0 2 3 4 ರೀ. ಅಂತಂದ್ರೆ ಒಂದು ತಿಂಗಳಿಗೆ ದೊರೆಯುವ ಹಣ ಎಷ್ಟು ಅಂತಂದ್ರೆ ರೂಪಾಯಿ 4320. ಇದು ಅಂಬದು ಏನು ಮಾಡಬೇಕಾಗ್ಯದ? 4 ಮಕ್ಕಳಿಗೆ ಹಂಚಬೇಕಾಗ್ಯದ. ಹಣವನ್ನು ಹಂಚಬೇಕಾದ ಮಕ್ಕಳ ಸಂಖ್ಯೆ ಎಷ್ಟು ರೀ? 4. ಈಗ ಸಿಗುವ ಹಣ ಅಂತ ಅಂದಾಗ ಎಷ್ಟು ಅಂತಂದಾಗ ಇಲ್ಲಿ 4320ಕ್ಕೆ 4ರಿಂದ ಏನು ಮಾಡ್ಬೇಕು ರೀ? ಭಾಗಾಕಾರ ಮಾಡಿದಾಗ 4ರ ಮಧ್ಯದಲ್ಲಿ 4 ಒಂದಲೇ 4, 4ರಲ್ಲಿ 4 ಕಳೆದಾಗ 0, 3ನ್ನು ಇಳಿಸ್ಕೋಬೇಕು, 3 4ರ ಮಧ್ಯದಲ್ಲಿ ಬರೋದಿಲ್ಲ, ಆಗ 0ನೂ ಕೊಡಬೇಕು. 0 ಕೊಟ್ಟಾಗ ಇದು 2 ಅಂಬದು ಕೆಳಗಡೆ ಬರುತ್ತದೆ, 32 ಆಗುತ್ತದೆ. 4 ಎಷ್ಟಲೆ 32, 4 ಎಂಟಲೆ 32, 2ರಲ್ಲಿ 2 ಕಳೆದಾಗ 0, 3ರಲ್ಲಿ 3 ಕಳೆದಾಗ 0. ಇದು 0 ಎಂಬುದು ನೇರವಾಗಿ ಇಲ್ಲಿ ಇಟ್ಟಾಗ ಎಷ್ಟು ಅಂತಂದ್ರೆ, ಆದ್ದರಿಂದ 4320ನ್ನು 4 ಮಕ್ಕಳಿಗೆ ಸಮನಾಗಿ ಹಂಚಿದರೆ ಪ್ರತಿಯೊಬ್ಬರಿಗೆ ದೊರೆಯುವ ಹಣ ಎಷ್ಟು ಅಂತಂದ್ರೆ ರೂಪಾಯಿ 1080. ಇಲ್ಲಿಗೆ ಮೂರನೇ ಉಪಪ್ರಶ್ನೆ ಮುಗೀತು ಹಾಗೂ ಅಭ್ಯಾಸ 2.2 ಕೂಡ ಮುಗೀತು ಮಕ್ಕಳೇ. ಈ ವಿಡಿಯೋನ ನಿಮಗೆ ಇಷ್ಟ ಆದರೆ ಒಂದು ಲೈಕು ಹಾಗೂ ಯಾವುದೋ ಒಂದು ಸಮಸ್ಯೆ ತಿಳಿದಿಲ್ಲ ಅಂತಂದಾಗ ಕಮೆಂಟ್ನಲ್ಲಿ ಕೇಳ್ರಿ ಮಕ್ಕಳೇ. ಆ ಒಂದು ಸಮಸ್ಯೆದ ಪರಿಹಾರವನ್ನು ಖಂಡಿತವಾಗಿ ನಾನು ನಿಮಗನ್ನು ನೀಡುತ್ತೇನೆ. ಹಾಗೂ ನಿಮಗೆ ಈ ಒಂದು ವಿಡಿಯೋವನ್ನು ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಹಂಚ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿವರೆಗೆ ವೀಕ್ಷಿಸೋದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು.